ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಬಹಳ ವಿಶೇಷವಾಗಿರುವಂತಹ ಪೂರಿ ರೆಸಿಪಿಯನ್ನು ತೋರ್ಸಕತ್ತೀವಿ. ಬಹಳಷ್ಟು ಜನ ಈ ಪೂರಿಯನ್ನು ತಿಂದಿರಂಗಿಲ್ಲ, ಆದ್ರೆ ಇವತ್ತಿನ ವಿಡಿಯೋ ನೋಡಿದಾದ್ಮೇಲೆ ತ ನೀವು ಕೂಡ ತಪ್ಪಲಾರ್ದ ಟ್ರೈ ಮಾಡಿ ಭಾಳ ಇಷ್ಟಪಟ್ಟು ತಿನ್ನಬೇಕು ಅನ್ನೋದು ನಮ್ಮ ಆಸೆ. ಹಾಗಾದ್ರೆ ಇವತ್ತಿನ ವಿಡಿಯೋ ವಿಶೇಷ ಏನ್ರಿ ಅಂತಂದ್ರೆ ತೆಂಗಿನಕಾಯಿ ಪೂರಿ ರೀ. ಭಾಳ ಚಲೋ ಆಗ್ತಾವು, ಭಾಳ ಮಸ್ತ್ ಆಗ್ತಾವು, ನೀವು ಅಂದಿದ್ದು ಅಂದ್ಕೊಂಡಿದ್ದಕ್ಕಿಂತ ಮಸ್ತ ಇರ್ತಾವೆ. ಹಾಗಾದ್ರೆ ಸಬ್ಸ್ಕ್ರೈಬ್ ಒಂದು ಮಾಡಿಬಿಡ್ರಿ, ಬಾಜು ಬರೋ ಗಂಟೆ ಮೇಲೆ ಒಂದು ಒತ್ತಿ ಬಿಡ್ರಿ. ಹೆಂಗೆ ಮಾಡೋದಂತ ತೋರಿಸ್ತೀವಿ ಬರ್ರಿ. ಮೊದಲಿಗೆ ನಾವಿಲ್ಲಿ ರೇಷನ್ ಅಕ್ಕಿ ಅಥವಾ ಮನ್ಯಾಗ ಅನ್ನ ಮಾಡ್ತಿರ್ತೀವಲ್ಲ, ಆ ಅಕ್ಕಿಯನ್ನು ತೊಗೊಂಡ ಒಂದು ಕಪ್ಪ ನೆನೆಯಕ ಇಡ್ರಿ. ಆಮೇಲೆ ತ ನೆಕ್ಸ್ಟ್ ಈ ಕಡೆ ಏನ್ರಿ ಅಂತಂದ್ರೆ ತೆಂಗಿನಕಾಯಿ ತುರಿಯನ್ನು ತೊಗೊಂಡಿದ್ದೆ, ಅದೊಂದು ಕಪ್ಪು ಅದೊಂದು ಕಪ್ಪು ಗೊತ್ತಾತ್ರಲ್ಲ. ಆಮೇಲೆ ಈ ಅಕ್ಕಿ ಒಂದು ಮೂರ್ನಾಲ್ಕು ತಾಸು ನೆನೆದಾದ್ಮೇಲೆ ತ ಅದಕ್ಕೆ ಏನು ಮಾಡ್ರಿ ಅಂತಂದ್ರೆ ಕರೆಕ್ಟಾಗಿ ಆ ನೀರೆಲ್ಲ ತೆಗೆದ ಮಿಕ್ಸರ್ ಜಾರ್ದಾಗ ಹಾಕಿದ್ವಿ. ಅದ್ರ ಜೊತೆ ತೆಂಗಿನಕಾಯಿ ತುರಿಯನ್ನು ನೀವು ಸೇರಿಸ್ರಿ. ಆಮೇಲೆ ತ ಅದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ನಾವಿಲ್ಲಿ ಒಂದು ಕಪ್ ನೀರನ್ನು ಹಾಕೋಣ. ನೋಡಿ, ಒಂದು ಕಪ್ ನೀರು ಹಾಕಿ ಆಮೇಲೆ ಅದನ್ನು ರುಬ್ಬಿ ಸ್ಟಾರ್ಟ್ ಮಾಡಿ, ಅಂದ್ರೆ ರುಬ್ಬಕ್ಕೆ ಸ್ಟಾರ್ಟ್ ಮಾಡಿ ಗರ್ರ ಅಣಸಿರಿ ಸ್ವಲ್ಪ. ಅದಾದಮೇಲೆ ನಡಬರ್ಕ ಇನ್ನೊಂದು ಅರ್ಧ ಕಪ್ ನೀರನ್ನು ಸೇರಿಸಿ ಮತ್ತೊಮ್ಮೆ ಗರ್ರ ಅಣಿಸಿದ್ರಿ ಅಂತಂದ್ರೆ ಅದು ಸಣ್ಣಗೆ ಬ್ಯಾಟ್ರಿ ಅತ್ಲೆ ಆಗ್ತೈತಿ. ಹಿಂಗೆ ನಮಗೆ ಬೇಕಾಗಿರೋದು ನೋಡಿ. ಈಗ ನೆಕ್ಸ್ಟ್ ಒಂದು ಕಡಾಯಿ ಅಥವಾ ಒಂದು ಪಾತ್ರೆದಾಗ ಮತ್ತೊಂದು ಎರಡು ಕಪ್ ನೀರು, ಅಲ್ಲಿ ಒಂದೂವರೆ ಕಪ್ ಇಲ್ಲಿ ಒಂದು ಎರಡು ಕಪ್ ನೀರನ್ನು ಹಾಕಿ ಅದ್ರಾಗ ಒಂದಿಟ್ಟು ಉಪ್ಪು ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಸ್ವಲ್ಪ ಉಪ್ಪನ್ನು ನಾವು ಸೇರಿಸೋಣ. ಉಪ್ಪು ಎಲ್ಲ ಕರಿಗೆ ಬಿಡ್ತೈತಿ. ಅದಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಆ ಮಿಕ್ಸರ್ ಜಾರ್ದಾಗಿನ ಬ್ಯಾಟ್ರ ಮತ್ತು ಈ ಇಲ್ಲಿ ಏನು ನೋಡ್ರಿ ಅದನ್ನು ಒಂದು ಕೈಲಿ ಹಾಕಬೇಕು. ಹಾಗೆ ಇನ್ನೊಂದು ಏನು ರೀ ಅಂತಂದ್ರೆ ಒಂದು ಕಡೆ ಚಮಚೆಯಿಂದ ತಿರುಗಿಸ್ಕೋತ ಹೋಗಬೇಕು, ಗೊತ್ತಾದ್ರಿ. ನೋಡಿ, ಹಿಂಗೆ ಕಂಟಿನ್ಯೂಸ್ ಮಾಡ್ಕೋತ ಹೋದ್ರಿ ಅಂತಂದ್ರೆ ಅದು ತಾನಾಗೆ ಹಿಂಗೆ ಗಟ್ಟಿ ಹಾಕೋತ ಬರ್ತೈತಿ. ನೋಡಿ, ಇನ್ನೂ ಸ್ವಲ್ಪ ಟೈಮ್ ಆದ್ಮೇಲೆ ಆದ್ಮೇಲೆ ತಾನ ಸಣ್ಣಂಗೆ ಗಟ್ಟಿ ಹಾಕೋತ ಬರ್ತಿರ್ತೈತಿ. ನೋಡ್ರಿ ಅದೇ ಹೆಂಗೆ ಕಾಣತೈತಿ, ಏಕದಮ್ ಚಂದಾಗಿ ದಿಟ್ಟು ಬೆಣ್ಣಿಗದ್ಲೆ ಕಾಣತೈತಿ ರೀ. ನೋಡ್ರಿ ಹಂಗೆ ಕಾಣತೈತಿ ಅಲ್ರಿ. ಹಿಂಗೆ ಈ ರೀತಿಯಾಗಿ ನಾವು ಮಾಡ್ಕೋಬೇಕು. ಇದು ನಿಮಗೆ ಹೊಸ ವಿಧಾನ ಅನ್ಸತ್ತಿರ್ತೈತಿ ರೀ, ಚಲೋ ಆಗ್ತೈತ್ರಿ, ಬರಬ್ಬರಿನ ಆಗ್ತೈತಿ, ಏನು ಕೆಡಂಗಿಲ್ಲ ನೋಡಕ್ರಿ. ಹಾಗೆ ಇನ್ನೊಂದು ರೀತಿ ಒಳಗೂ ಭಾಳ ರೀತಿ ಒಳಗೆ ಮಾಡ್ತಾರೆ, ಒಂದೇ ರೀತಿ ಅಂತೇನಿಲ್ಲ. ಒಂದು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಬಿಟ್ಬಿಡಿ. ಈ ಅಕ್ಕಿ ನೆನೆಸಿ ಆಮೇಲೆ ತವನ್ನ ಬಿಸಿಲಿಗೆ ಹಾಕಿ ಆರಿಸಿ ಆ ರೀತಿ ಹಿಟ್ಟು ಮಾಡ್ಕೊಂಡು ಮಾಡ್ಬೋದು. ಬಟ್ ನಿಮ್ಗೆ ನಮ್ಮ ಸರಳ ವಿಧಾನ ತೋರ್ಸಕತ್ತೀವಿ ನೋಡಿ. ಲಿಡ್ಡನ್ನು ಓಪನ್ ಮಾಡಿ ಮತ್ತೊಂದು ಸ್ವಲ್ಪ ಅದನ್ನು ಆ ಕಡೆಯಿಂದ ಈ ಕಡೆ ಈ ಕಡೆಯಿಂದ ಮಾಡ್ರೆ ಒಂದಿಟ್ಟು ಗ್ಯಾಸ್ ಆಫ್ ಮಾಡಿ ಆರಕ್ಕೆ ಬಿಟ್ರಿ ಅಂತಂದ್ರೆ ತಣ್ಣಗಾಗ್ತೈತಿ, ಗಟ್ಟಿನೂ ಆಗ್ತೈತಿ, ಬರೋಬ್ಬರಿಯಾಗಿ ಬಂದಿರ್ತೈತಿ. ಈಗ ಇದನ್ನೇನು ಮಾಡಿರಿ, ಕೈಗೆ ಬೇಕಂದ್ರೆ ಸ್ವಲ್ಪ ಫಸ್ಟಿಗಟ್ಟ ಒಂದು ಇಟ್ಟು ಎಣ್ಣೆ ಹಚ್ಕೊಂಡ ಉಳ್ಳಿ ಮಾಡ್ಕೋತ ಹೋಗ್ರಿ. ನಿಮಗೆ ಎಟ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀವು ಒಂದೊಂದು ಒಂದೊಂದು ಭಾಳ ಸಣ್ಣ ಅಲ್ಲ, ಭಾಳ ದೊಡ್ಡನೂ ಅಲ್ಲ, ಮೀಡಿಯಮ್ ಸೈಜ್ ರೀ, ಅದರ ಸ್ವಲ್ಪ ದಪ್ಪಂಗಿನ ಉಳ್ಳಿ ಮಾಡಿ ಇಟ್ವು. ಆ ಕಡೆ ಎಣ್ಣೆ ಹಾಕಿ ಇಟ್ಟಿದ್ದೀವಿ. ಆಮೇಲೆ ತಾ ಇವು ಒಬ್ಬಟ್ಟು ಶೀಟ ಅಥವಾ ಬೇಕಿಂಗ್ ಶೀಟ್ಸ್ ಏನು ಬೇಕಾದ್ ಮಾಡಾಕತ್ ನಿಮಗೆ ನಾವು ಈಗಾಗಲೇ ತೋರಿಸಿದೀವಿ. ಈ ಶೀಟ್ ಮ್ಯಾಲ್ತ ಒಂದು ಈಟು ಕೆಳಗೆ ಎಣ್ಣೆ ಹಚ್ಚಿ ಆಮೇಲ್ತ ಒಂದು ಉಳ್ಳಿಲೆ ಒಂದು ಈಟು ತಟ್ಟಿದಂಗೆ ಮಾಡಿ ಮ್ಯಾಲ ಇನ್ನೊಂದು ಶೀಟ್ ಇಟ್ಟ, ಅಥವಾ ನೀವು ಯಾವುದೇ ಬೇರೆದು ಏನ್ರಿ ಶೀಟ್ ಇದ್ರೆ ಅವನು ತೊಗೊಳ್ಬೋದು, ಹಪ್ಪಳ ಗಿಪ್ಪಳ ಮಾಡೋಕೆ ಯೂಸ್ ಮಾಡ್ತಿರ್ಲಿಲ್ಲ ಹಂಗೆ. ಆಮೇಲೆ ಮ್ಯಾಲ ಒಂದು ಈಟು ಪ್ಲೇಟ್ಲೆ ಒತ್ತಿ ಬಿಡ್ರಿ. ಈ ರೀತಿಯಾಗಿ ನಾವು ಮಾಡ್ಕೊಂಡು ಆಮೇಲೆ ಒಂದು ಪ್ಲೇಟಿಂದ ರೌಂಡ್ ರೌಂಡಾಗಿನ ಬೇಕಿರಲ್ಲ ಅದಕ್ಕೆ ಕೊರಿಯಾಕ ನಾವು ಹಿಂಗೆ ರೌಂಡ್ ಹಂಗೆ ಮಾಡ್ಕೊಂಡು ಆಮೇಲೆ ತ ಎಕ್ಸ್ಟ್ರಾ ಇದ್ದಿದ್ದನ್ನು ತೆಗೆದು ಬಿಡ್ನು. ಇಷ್ಟು ಇಟ್ಟು ದಿಪ್ಪ ಇಲ್ರ, ಸ್ವಲ್ಪ ದಿಪ್ಪನ ಇರಬೇಕು, ಅದಂತರೂ ಲಕ್ಷ್ಯದಾಗ ಇಲ್ರಿ, ಭಾಳ ತೆಳ್ಳಗೆ ಮಾಡಂಗಿಲ್ಲ, ಸ್ವಲ್ಪ ದಿಪ್ಪ ಇರಬೇಕು. ಅದಾದಂತ ಎಣ್ಣೆ ಕಾದಿರ್ತೈತ್ರಲ್ಲ, ಆ ಎಣ್ಣೆಯನ್ನು ಜೋರು ಹಿಡಿದು ಅಂದ್ರೆ ಹೈ ಫ್ಲೇಮ್ದಾಗ, ಹೈ ಲೋ ಲೋ ಇಡಂಗಿಲ್ಲ ರೀ ನೋಡಿ, ಮೀಡಿಯಮ್ ಟು ಹೈ ಫ್ಲೇಮ್ದಾಗನ ಇಟ್ಟು ನೀವು ಏನು ಮಾಡಿರಿ ಅಂತಂದ್ರೆ ಈ ಪೂರಿಗಳನ್ನು ಎಣ್ಣೆಗೆ ಕರೀರಿ. ಅವು ಚಲೋ ತಂಗಿನ ಭಾಳ ಸಾಫ್ಟಾಗಿ ಭಾಳ ಭಾರಿಯಾಗಿ ಬರ್ತಾವೆ. ಒಂದು ಸ್ವಲ್ಪ ಟೈಮ್ ಆದ್ಮೇಲೆ ತ ಇನ್ನೊಂದು ಸೈಡ್ ತಿರುಗಿಸಿ ನೀವು ಅದನ್ನು ಎಣ್ಣೆ ಒಳಗೆ ಕರಿಬೇಕು. ಒಂದು ಈಟ್ ಅದ್ರ ಮೇಲೆ ಪ್ರೆಸ್ ಮಾಡಿರಿ. ಹಂಗೆ ಉಳಿದಿದ್ದನ್ನು ನೀವು ಒಂದಾದ್ಮೇಲೆ ಒಂದು ರೆಡಿ ಮಾಡ್ಕೋತ ಹೋಗ್ರಿ. ಅಂದ್ರೆ ಈಸಿಯಾಗಿ ಪಟ್ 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 ಅಂಥೇಳಿ ಕೆಲಸ ಮುಗಿದು ಬರ್ತೈತಿ. ಆಮೇಲೆ ತ ಈ ಒಂದು ಪೂರಿಗೆ ಒಂದೊಂದು ಕಡೆ ಒಂದೊಂದು ರೀತಿಯೊಳಗೆ ಕರೀತಾರೆ. ನೀವು ಏನು ಕರಿತೀರಿ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಿಗೆ ಹೇಳಿ ನೋಡಿ. ಹಂಗೆ ಈಗ ನೋಡಿರಿ, ಇಲ್ಲಿ ಇನ್ನೊಂದು ನಾವು ಪುರಿಯನ್ನು ಮಾಡತ್ತಿದ್ದೀವಿ. ಎಣ್ಣೆ ಕಾದಿರ್ತತಿ, ಆ ಕಾದಿರೋ ಎಣ್ಣೆ ಒಳಗೆ ಬಿಟ್ಟ ಸ್ವಲ್ಪ ಅದ್ರ ಮೇಲೆ ಎಣ್ಣೆಯನ್ನು ಗೊಜ್ಜಿ ಆಮೇಲೆ ಪಟ್ನ ತಿರುಗಿಸಂಗಿಲ್ಲ ರೀ, ಸ್ವಲ್ಪ ಟೈಮ್ ತೊಗೊಂಡ ನೀವು ಅದನ್ನು ಇನ್ನೊಂದು ಸೈಡ ತಿರುಗಿಸ್ಬೇಕು. ಇನ್ನೊಂದು ಸೈಡ್ ತಿರುಗಿಸಿದಾದ್ಮೇಲೆ ತ ಅದನ್ನೊಂದು ಈಟಿಂಗ್ ಒತ್ತಿದಂಗೆ ಮಾಡಿದ್ರಿ ಅಂತಂದ್ರೆ ಆ ಪುರಿ ಚಂದಂಗಿ ಉಬ್ಬಿ ಬರ್ತೈತಿ. ಈ ಒಂದು ಏನು ನಾವು ರೆಸಿಪಿ ತೋರ್ಸಾಕತ್ತೀವ್ರಲ್ಲ, ಇದ್ರೊಳಗನ ನಾಲ್ಕೈದು ಥರ ವೇರಿಯೇಷನ್ಗಳು ಇರ್ತಾವೆ, ಬೇರೆ ಬೇರೆ ರೀತಿ ಒಳಗೆ ಮಾಡ್ತಾರೆ. ಒಂದು ಸ್ವೀಟ್ ಥರನೂ ಮಾಡ್ತಾರೆ ರೀ, ಯಾವ ನಾವು ನಿಮ್ಗೆ ಇಲ್ಲಿ ಸಿಂಪಲ್ ತೋರ್ಸಾಕತ್ತೀವಿ. ಇನ್ನೊಂದು ಖಾರ ಹಾಕಿನೂ ಮಾಡ್ತಾರೆ. ಇದ್ರೊಳಗನ ಅವೆಲ್ಲವನ್ನು ನಾವು ಮತ್ತೆ ನಿಮಗೆ ಮುಂದಿನ ವಿಡಿಯೋದಾಗ ತೋರಿಸ್ತೀವಿ ನೋಡಿ. ಖಾರ ಅಂತಂದ್ರೆ ಸ್ವಲ್ಪ ಸ್ಪೈಸಿಯಾಗಿ ಮಸಾಲೆ ತುಂಬಿ ಮಾಡುವಂಗ ಅಂತಂದ್ರೆ ಹಸಿ ಖಾರ, ಜೀರಿಗೆ ಇದೆಲ್ಲ ಸೇರಿಸಿನೂ ಮಾಡಕ್ಕೆ ಬರ್ತೈತೆ ರೀ. ಅದನ್ನು ನಾವು ನಿಮಗೆ ಮುಂದಿನ ದಿನದಾಗ ತೋರಿಸೋ ಪ್ರಯತ್ನ ಮಾಡ್ತೀವಿ. ಹಂಗೆ ಈಗ ನೋಡ್ರಿ, ಉಳಿದಿದ್ದು ಎಲ್ಲ ಪುರಿ ಉಬ್ಬಿ ಚಲೋ ತಂಗಿ. ಸ್ವಲ್ಪ ನೀವು ಮಾಡೋ ಒಳಗೆ ಲಕ್ಷ್ಯ ಏನ್ರಿ ಅಂತಂದ್ರೆ ಅವೇನು ನೀವು ಎಲ್ಲಿ ಮಾಡತ್ತಿರ್ತಿರ್ಲ ಒಂದೀಟು ದಿಪ್ಪಿಟ್ಟು ಬಿಡ್ರಿ ಸಾಕು, ಚಂದಂಗೆ ಹಿಂಗೆ ಉಬ್ಬಿ ಚಲೋ ತಂಗಿ ಬರ್ತಾವೆ, ಗೊತ್ತಾತ್ರಲ್ಲ. ಇನ್ನು ಮತ್ತೇನ್ರಿ ನಿಮಗೆ ಬೇರೆ ಡೌಟ್ಸ್ ಇದ್ದು ಅಂತಂದ್ರೆ ಕಮೆಂಟ್ ಸೆಕ್ಷನ್ನ ಖಾಲಿ ಐತ್ರಿ, ಅಲ್ಲಿ ನೀವು ಕೇಳ್ರಿ, ನಾವು ಅಲ್ಲೇ ಉತ್ತರನ ನಿಮಗೆ ಡೈರೆಕ್ಟಾಗಿ ಕೊಡ್ತೀವಿ. ಇನ್ನು ಮತ್ತೆ ನೋಡ್ಬೋದು ನೀವು ಏನು ಮಾಡಿದ್ರಲ್ಲ, ಟೋಟಲ್ ಇಷ್ಟೆಲ್ಲ ಪೂರಿ ಆಗಿದಾವೆ. ಸಣ್ಣ ಸಣ್ಣ ಪೂರಿ ಚಂದಂಗಿ ಸಾಫ್ಟ್ ಸಾಫ್ಟಾಗಿ ಬರಬ್ಬರಿಯಾಗಿ ಬಂದಿರ್ತಾವ್ರಿ. ಗೊತ್ತಾತ್ರಲ್ಲ? ಒಂದು ವಿಶೇಷವಾಗಿ ಕಾಯಿಯ ಪುರಿ, ತೆಂಗಿನಕಾಯಿಯ ಪುರಿ ಏನು ತಿಂದಿರಲಿಲ್ಲ ಅಂತಂದ್ರೆ ಒಮ್ಮೆ ಮಾಡಿ ನೋಡ್ರಿ. ಹಂಗೆ ಇದ್ರ ಜೊತೆ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತಂದ್ರೆ ಆಲೂ ಸಾಗು. ಸಾಗು ರೆಸಿಪಿಯನ್ನು ನಾವು ಈಗಾಗಲೇ ನಮ್ಮ ಚಾನಲ್ದಾಗ ತೋರಿಸಿದ್ವಿ. ನೀವು ಆ ಸಾಗುವನ್ನು ತೊಗೊಂಡ ಇದನ್ನು ಟೇಸ್ಟ್ ಮಾಡಿ ಬಿಡ್ರಿ. ಹಂಗೆ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.